ಜಾಲತಾಣಗಳಲ್ಲಿ ಡೀಪ್ ಫೇಕ್ ಎ ಐ ಕಂಟೆಂಟ್ಗೆ ಮೂಗುದಾರ ಹಾಕೋ ಕೆಲಸ ಮಾಡಲಾಗ್ತಾ ಇದೆ. ಎ ಐ ಕಂಟೆಂಟ್ಗಳ ನಿಯಂತ್ರಣಕ್ಕೆ ಕೇಂದ್ರ ಇದೀಗ ಕಠಿಣ ಕಾನೂನನ್ನು ತರ್ತಾ ಇರೋದು. ಈ ಕಾನೂನು ತರಬೇಕು ಅಂತ ತುಂಬ ಜನ ಕೇಳ್ಕೊಂಡಿದ್ದು ಇತ್ತು. ಯಾಕಂದರೆ ಇತ್ತೀಚೆಗೆ ಸಿಕ್ಕಾಪಟ್ಟೆ ಹಾವಳಿ ಆಗ್ತಾ ಇತ್ತು ಈ ಎ ಐ ಇದೆಲ್ಲವೂ ಕೂಡ. ಫೆಬ್ರವರಿ ಇಪ್ಪತ್ತರಿಂದಲೇ ಕೇಂದ್ರದ ಹೊಸ ನಿಯಮ ಜಾರಿ. ಮೂರು ಗಂಟೆ ಒಳಗೆ ಅಂತಹ ಪೋಸ್ಟ್ಗಳನ್ನು ತೆಗೆದುಹಾಕಬೇಕು ಅಂತ ಹೇಳಿದ್ದಾರೆ. ಆಮೇಲೆ ಯಾವುದೇ ಪ್ರಾಧಿಕಾರ ಕೋರ್ಟ್ ಸೂಚಿಸಿದ ಮೂರು ಗಂಟೆ ಒಳಗೆ ತೆಗಿಬೇಕು ಅನ್ನೋದನ್ನು ಹೇಳಲಾಗಿದೆ. ಎರಡು ಸಾವಿರದ ಇಪ್ಪತ್ತೊಂದರ I T ಕಾಯ್ದೆಗೆ ತಿದ್ದುಪಡಿಯನ್ನು ತಂದಿರುವಂಥದ್ದು ಕೇಂದ್ರ ಸರ್ಕಾರ. ತಿದ್ದುಪಡಿ ಮಾಡಿರುವ ಕಾಯ್ದೆ ಫೆಬ್ರವರಿ ಇಪ್ಪತ್ತರಿಂದಲೇ ಜಾರಿಗೆ ಬರ್ತಾ ಇದೆ. ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯ ಈ ಒಂದು ಆದೇಶವನ್ನು ಹೊರಡಿಸಿರುವಂಥದ್ದು. ಏನೇನು ತಿದ್ದುಪಡಿ ಮಾಡಬೇಕು? ಎ ಐ ರಚಿತ ವಿಷಯಗಳಿಗೆ ಕಡ್ಡಾಯವಾಗಿ ಲೇಬಲಿಂಗ್ ಇರಲೇಬೇಕು ಅಂತ ಹೇಳ್ತಾ ಇದ್ದಾರೆ. ಎ ಐ ಮೂಲಕ ರಚಿಸಿದ್ದು ಅಂತ ನಮೂದಿಸಬೇಕು. ಯಾಕಂದರೆ ಇತ್ತೀಚೆಗೆ ನಿಮಗೆ ಯಾವುದು ರಿಯಲ್ ವಿಡಿಯೋ, ಯಾವುದು ಎ ಐ ವಿಡಿಯೋ ಅನ್ನೋದು ಗೊತ್ತಾಗ್ತಾ ಇಲ್ಲ. ಇದರಿಂದ ಸುಮಾರು ಸಮಸ್ಯೆ ಆಗ್ತಾ ಇದೆ, ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಮತ್ತು ಆಯಾಮಗಳು ಚೇಂಜ್ ಆಗ್ತಾ ಇರೋದು ಮತ್ತು ದಾರಿ ತಪ್ಪಿಸೋ ಕೆಲಸ ಆಗ್ತಾ ಇದೆ. ಹಾಗಾಗಿ ಇದು ನಮಗೆ ಎ ಐ ಎ ಅಂತ ಹೆಂಗೆ ಗೊತ್ತಾಗತ್ತೆ? ಜನಸಾಮಾನ್ಯರಿಗಂತೂ ಗೊತ್ತೇ ಆಗಲ್ಲ ಬಿಡಿ, ಇದು ಎ ಐ ಅಂತ ಹೇಳಿದ್ರು ಯಾರು ನಂಬಲ್ಲ, ಏ ಎ ಐ ಅಲ್ಲ ಅಂತ. ಸೊ ಅದಕ್ಕೆ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಇದು ಎ ಐ ಕೃತಕವಾಗಿದೆ, ಅದರಿಂದನೇ ರಚಿಸಲಾಗಿದೆ ಅಂತ ವಾಟರ್ ಮಾರ್ಕೋ ಮಾರ್ಕೋ ಲೋಗೋನು ಏನೋ ಒಂದು ಇರಲೇಬೇಕು ಅಂತ. ಸೊ ಅಂಥ ವಿಷಯಗಳಿಗೆ ಲೇಬಲ್ ಮಾಡಲೇಬೇಕು ಅಂತ ಹೇಳ್ತಾ ಇದ್ದಾರೆ. ಎ ಐ ಮೂಲಕ ರಚಿಸಲಾದ ಕಾನೂನು ಬಾಹಿರ, ಮೋಸ, ಲೈಂಗಿಕ ಶೋಷಣೆ, ಒಪ್ಪಿಗೆ ಇಲ್ಲದ ಅಥವಾ ಸುಳ್ಳು ದಾಖಲೆಗಳು, ಮಕ್ಕಳ ದೌರ್ಜನ್ಯ, ಸ್ಫೋಟಕ ಮುಂತಾದ ವಿಷಯ ತಡೆಯೋದಕ್ಕೆ ಲೇಬಲ್ ಕಡ್ಡಾಯ. ಸ್ವಯಂಚಾಲಿತ ಸಾಧನೆಗಳನ್ನು ಅಳವಡಿಸ್ಕೊಳ್ಬೇಕು ಅಂತ ಸೂಚನೆಯನ್ನು ನೀಡಲಾಗಿದೆ. ಇದನ್ನು ಫಾಲೋ ಮಾಡಲೇಬೇಕು ಅಂತ ಹೇಳಲಾಗಿದೆ. ಎ ಐ ಕಂಟೆಂಟ್ಗಳ ನಿಯಂತ್ರಣಕ್ಕೆ ಕೇಂದ್ರ ಕಠಿಣ ಕಾನೂನನ್ನು ಈ ಮುಖಾಂತರವಾಗಿ ಜಾರಿಗೆ ತರ್ತಾ ಇರೋದು. ಇದು ಫೆಬ್ರವರಿ ಇಪ್ಪತ್ತರಿಂದಲೇ ಹೊಸ ನಿಯಮ ಜಾರಿಗೆ ಬರಲಿದೆ. ಎ ಐಯಿಂದ ಸಿಕ್ಕಾಪಟ್ಟೆ ಸಮಸ್ಯೆ ಆಗಿತ್ತು. ಕೆಲವು ಸೆಲೆಬ್ರಿಟಿಗಳ ಸಮಸ್ಯೆ ಎದುರಿಸಿದ್ದು ಉಂಟು. ಆಮೇಲೆ ಈ ಗುಪ್ತಚರ ವಿಚಾರಕ್ಕೆ ಸಂಬಂಧಪಟ್ಟಂತೆಗೆ, ಕಾನೂನು ವಿಚಾರಕ್ಕೆ ಸಂಬಂಧಪಟ್ಟಂತೆಗೆ ಭಾಳಷ್ಟು ಸಮಸ್ಯೆಗಳನ್ನು ಎದುರಿಸಿದ್ದಿದೆ. ಈಗ ಅದೆಲ್ಲದಕ್ಕೂ ಕಡಿವಾಣ ಹಾಕೋದಕ್ಕೆ ಅಂತ ಈ ಒಂದು ಪ್ಲ್ಯಾನ್ನ ಮಾಡಲಾಗಿದೆ. ಇನ್ನು ಮೇಲಾದರೂ ಈ ಹಾವಳಿ ತಪ್ಪುತ್ತಾ ನೋಡಬೇಕಾಗತ್ತೆ. ಯಾಕಂದರೆ ಯಾವುದು ಎ ಐ ವಿಡಿಯೋ, ಯಾವುದು ಅಲ್ಲ, ಇದು ಯಾವುದು ಗೊತ್ತೇ ಆಗ್ತಾ ಇರಲಿಲ್ಲ. ಇದರಿಂದ ತುಂಬ ಜನರಿಗೆ ಸಮಸ್ಯೆ ಆಗಿದ್ದಿದೆ.